ತುರುವೇಕೆರೆ ತಾಲೂಕು ಒಕ್ಕಲಿಗರ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ ನಾಡಪ್ರಭು ಕೆಂಪೇಗೌಡ ಹೋರಾಟ ಸಮಿತಿಯ ಗಣನೀಯ ಮತಗಳನ್ನು ನೀಡಿದ್ದಕ್ಕೆ ವಿಜೇತ ಅಭ್ಯರ್ಥಿ ಬಡಗರಹಳ್ಳಿ ರಂಗಸ್ವಾಮಿ ಸಮಿತಿಯ ಪರವಾಗಿ ಕೃತಜ್ಞತೆ ಸಮರ್ಪಿಸಿದರು. ತುರುವೇಕೆರೆ ಪಟ್ಟಣದ ವಕೀಲ ದೇವರಾಜು ಅವರ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಒಕ್ಕಲಿಗರ ಸಂಘದ ನೂತನ ನಿರ್ದೇಶಕ ಬಡಗರಹಳ್ಳಿ ರಂಗಸ್ವಾಮಿ ಮಾತನಾಡಿ, ಗೆಲುವು ಸಾಧಿಸಿರುವ ಎಲ್ಲ ಸ್ಪರ್ಧಿಗಳಿಗೂ ಅಭಿನಂದನೆಗಳು. ಚುನಾವಣೆಯಲ್ಲಿ ಕೆಂಪೇಗೌಡ ಹೋರಾಟ ಸಮಿತಿಯ ಕೆವಿ ಶ್ರುತಿ ಮೋಹನ್ ಮತ್ತು ನಾನು ವಿಜಯಿಯಾಗಿದ್ದೇವೆ. ನಮ್ಮ ಗೆಲುವಿಗೆ ಎಲ್ಲ ಸ್ಪರ್ಧಿಗಳ ಸಹಕಾರ ದೊರೆತಿದೆ. ನನ್ನ ಸಹಪಾಠಿ ಸ್ಪರ್ಧಿಗಳಿಗೆ ಹಾಗೂ ಮತದಾರರಿಗೆ ಈ ಮೂಲಕ ಕೃತಜ್ಞತೆ ಅರ್ಪಿಸುತ್ತಿದ್ದೇನೆ ಎಂದರು. ಇನ್ನು ಮುಂದೆ ಆಡಳಿತ ಮಂಡಳಿ ಈ ಹಿಂದಿನ ತಪ್ಪುಗಳನ್ನು ಸರಿಪಡಿಸಿಕೊಂಡು ಆಡಳಿತ ನಡೆಸದಿದ್ದರೆ ಉಗ್ರ ಹೋರಾಟ ಮಾಡುತ್ತೇನೆ ಎಂದು ಎಚ್ಚರಿಸಿದರು. ಸರ್ಕಾರಿ ನೌಕರ ಸಂಘದ ಮಾಜಿ ಅಧ್ಯಕ್ಷ ಶಿವರಾಮಯ್ಯ, ವಕೀಲ ದೇವರಾಜು, ವೇಣುಗೋಪಾಲ್, ಲೋಕೇಶ್, ಸೂಳೆಕೆರೆ ಮಂಜುನಾಥ್, ಕುಮಾರ್ ಕೆ, ಲಕ್ಷ್ಮೀದೇವರಹಳ್ಳಿ ರಾಜು, ಒಣಕೆರೆ ಸಂದೇಶ್ ಮುಂತಾದವರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. News bureau, GPR news.
Turuvekere taluk Vokkaliga ಕುಲದ ಮತಬಾಂಧವರಲ್ಲಿ ಈ ಮೂಲಕ ಈ ದಿನ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನೀಡ್ತಿರ್ತಕ್ಕಂಥ ಉದ್ದೇಶವೇನೆಂದರೆ, ದಿನಾಂಕ 28/7/2024ರಂದು ನಡೆದಂಥ ಒಕ್ಕಲಿಗರ ಸಂಘದ ಚುನಾವಣೆಯಲ್ಲಿ ನಮ್ಮ ಕೆಂಪೇಗೌಡರ ವೇದಿಕೆಯಿಂದ ಸ್ಪರ್ಧಿಸಿದಂಥ 15 ಜನ ಅಭ್ಯರ್ಥಿಗಳಿಗೂ ಕೂಡ ಅತಿ ಹೆಚ್ಚು ಮತ ನೀಡುವುದರ ಮುಖಾಂತರ ನಮ್ಮನ್ನು ಬೆಂಬಲಿಸಿದಿರಿ. ಅಲ್ಲದೆ ನಮಗೆ ಅತಿ ಹೆಚ್ಚು ಮತವನ್ನು ನೀಡಿ ನಮ್ಮ ಬಡಗರಹಳ್ಳಿ ರಂಗಸ್ವಾಮಿ ಹಾಗೂ ಶ್ರುತಿ KB ಅವರನ್ನು, ಸಂಗ್ಲಾಪುರ ಶ್ರುತಿಯವರನ್ನು ಚುನಾಯಿತರಾಗಿ ತಮ್ಮ ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಹಾಗಾಗಿ ತಮ್ಮೆಲ್ಲರಿಗೂ ಕೂಡ ಒಕ್ಕಲಿಗ ಕುಲ ಮತಬಾಂಧವರಿಗೆ ನಾವೆಲ್ಲ ತುಂಬ ಕೃತಜ್ಞತೆಯನ್ನು ಈ ಮೂಲಕ ತಿಳಿಸ್ತಾ ಇದ್ದೀವಿ. ಅಲ್ಲದೆ ಈಗ ಏನು ಈ ದಿನಾಂಕ 28/7/2024ರಂದು ನಡೆದಿರ್ತಕ್ಕಂಥ ಚುನಾವಣೆಯಲ್ಲಿ ಚುನಾಯಿತರಾಗಿರ್ತಕ್ಕಂಥ ಸದಸ್ಯರುಗಳಿಗೂ ಕೂಡ ನಾವು ಈ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಅವರಿಗೆ ಒಂದು ಅವಕಾಶನ ನಾವು ಕೊಡ್ತಾ ಇದ್ದೀವಿ ವೇದಿಕೆ ವತಿಯಿಂದ. ಹಿಂದೆ ಜನರಲ್ ಬಾಡಿ ಮೀಟಿಂಗಲ್ಲಿ ಆಗಿರ್ತಕ್ಕಂಥ ತಪ್ಪನ್ನು ತಾವೆಲ್ಲರೂ ಕೂಡ ಒಪ್ಕೊಂಡಿದ್ದಾರೆ ಹಿಂದಿನ ಕಾರ್ಯಕಾರಿ ಮಂಡಳಿಯವರು. ಈಗ ಏನು ಪ್ರಣಾಳಿಕೆಯಲ್ಲಿ ಅವರು ಬಿಟ್ಟಿರ್ತಕ್ಕಂಥ ಪ್ರಣಾಳಿಕೆನ ಈ ಚುನಾಯಿತ ಅವಧಿನಲ್ಲಿ ಅವರು ಸಂಪೂರ್ಣವಾಗಿ ಈಡೇರಿಸಬೇಕು. ಹಾಗೂ ಏನು ಹಿಂದೆ ಆಗಿರ್ತಕ್ಕಂಥ ನ್ಯೂನತೆಗಳು ಮತ್ತು ಹಿಂದೆ ಆಗಿರ್ತಕ್ಕಂಥ ಸಾಲಗಳನ್ನ ತಕ್ಷಣ ಅವರು ತೀರಿಸಲಿಕ್ಕೆ ನಾವು ಸ್ವಲ್ಪ ಕಾಲಾವಕಾಶವನ್ನು ಕೊಡ್ತಾ ಇದ್ವಿ. ಒಂದು ವೇಳೆ ಅವರೇನಾದ್ರು ಮಾತಿಗೆ ತಪ್ಪಿ ಸಂಘದ ಸುಸಜ್ಜಿತವಾದ ನವೀಕರಣ ಮಾಡದೆ ಹೋದಲ್ಲಿ ಅಥವಾ ಒಕ್ಕಲಿಗ ಮತಬಾಂಧವರಲ್ಲಿ ಅಥವಾ ಎಲ್ಲ ಬಾಂಧವರಲ್ಲಿ ಮತ್ತು ಚೌಟ್ರಿನಲ್ಲಿ ಆಗಿರ್ತಕ್ಕಂಥ ವ್ಯವಸ್ಥೆಗಳನ್ನ ಸರಿಪಡಿಸದೇ ಹೋದಂಥ ಸಂದರ್ಭದಲ್ಲಿ ನಾವೆಲ್ಲ ಏನು ಕೆಂಪೇಗೌಡರ ವೇದಿಕೆ ಅದನ್ನು ಉಗ್ರವಾದ ಪ್ರತಿಭಟನೆಯನ್ನು ಮಾಡ್ಕೋ ಮೂಲಕ ತಮ್ಮ ತಮ್ಮ ಆಡಳಿತಕ್ಕೆ ಚುರುಕು ಮೂಡಿಸಲಿಕ್ಕೆ ನಾವೆಲ್ಲ ಸಿದ್ಧ ಇದ್ದೇವೆ ಅಂತ ಹೇಳ್ತಾ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅತಿ ಹೆಚ್ಚು ಮತಗಳನ್ನು ನೀಡಿದಂಥ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾನು ಮುಕ್ತಾಯ ಮಾಡ್ತಾ.
ನಮಸ್ಕಾರ.